Hi friends, welcome to my channel. ವಿಡಿಯೋಗಳು ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಜೂನ್ 2025 USA ಇರಾನಿನ ಪರಮಾಣು ಸ್ಥಳದ ಮೇಲೆ ನಡೆಸಿದ ವಾಯುದಾಳಿ ಯಾವುದು? Options: Operation Rising Lion, Operation Sindoor, Operation True Promise, Operation Midnight Hammer. Correct answer Operation Midnight Hammer. Paris Diamond League 2025ರಲ್ಲಿ javelin ಥ್ರೋದಲ್ಲಿ ನೀರಜ್ ಚೋಪ್ರಾ ಯಾವ ಪದಕ ಗೆದ್ದರು? ಆಪ್ಷನ್ಸ್: ಚಿನ್ನ, ಬೆಳ್ಳಿ, ಕಂಚು, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಚಿನ್ನ. ಆರ್ಚರಿ ಏಷ್ಯಾ ಕಪ್ 2025 ಸಿಂಗಾಪುರ್, ಭಾರತ ಎಷ್ಟು ಪದಕದೊಂದಿಗೆ ಮಿಂಚಿದರು? ಆಪ್ಷನ್ಸ್: 9 ಪದಕಗಳು, 10 ಪದಕಗಳು, 11 ಪದಕಗಳು, 12 ಪದಕಗಳು. ಕರೆಕ್ಟ್ ಆನ್ಸರ್ 9 ಪದಕಗಳು. ಕುಡಗೋಲು ಕಣರೋಗದ ಚಿಕಿತ್ಸೆಯ ಅಭಿವೃದ್ಧಿಗಾಗಿ 10 ಕೋಟಿ ಬಹುಮಾನ ಯಾರ ಹೆಸರಿನಲ್ಲಿ ನೀಡಲಾಗುತ್ತದೆ? ಆಪ್ಷನ್ಸ್: ಭಗವಾನ್ ಬಿರ್ಸಾ ಮುಂಡಾ ಪ್ರಶಸ್ತಿ, ಡಾಕ್ಟರ್ BC Roy ಪ್ರಶಸ್ತಿ, ಡಾಕ್ಟರ್ BR Ambedkar ಪ್ರಶಸ್ತಿ, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಭಗವಾನ್ ಬಿರ್ಸಾ ಮುಂಡಾ ಪ್ರಶಸ್ತಿ. ಜೂನ್ 2025 ಭಾರತದ ಮೊದಲ ಹೈಡ್ರೋಜನ್ ಇಂಧನ ಸೆಲ್ ಬಸ್ಸನ್ನು ಎಲ್ಲಿ ಆರಂಭಿಸಲಾಯಿತು? ಆಪ್ಷನ್ಸ್: ಲೇಹ್, ಲಡಾಖ್, ಜಮ್ಮು ಮತ್ತು ಕಾಶ್ಮೀರ, ಸಿಮ್ಲಾ, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಲೇಹ್, ಲಡಾಖ್. ಸಂಯುಕ್ತ ರಾಷ್ಟ್ರ ಲೋಕಸೇವಾ ದಿನವನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: 20ನೇ ಜೂನ್, 21ನೇ ಜೂನ್, 22ನೇ ಜೂನ್, 23ನೇ ಜೂನ್. ಕರೆಕ್ಟ್ ಆನ್ಸರ್ 23ನೇ ಜೂನ್. ಅಂಡರ್ 23 ಏಷ್ಯಾ ಕುಸ್ತಿ ಫ್ರೀಸ್ಟೈಲ್ ಚಾಂಪಿಯನ್ 2025ರಲ್ಲಿ ಭಾರತದ ಸ್ಥಾನ ಎಷ್ಟು? ಆಪ್ಷನ್ಸ್: ಮೊದಲನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಕರೆಕ್ಟ್ ಆನ್ಸರ್ ಮೊದಲನೇ ಸ್ಥಾನ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ತಪೋವನ ಮತ್ತು ರಾಷ್ಟ್ರಪತಿ ನಿಕೇತನವನ್ನು ಎಲ್ಲಿ ಉದ್ಘಾಟಿಸಿದರು? ಆಪ್ಷನ್ಸ್: ಮುಂಬೈ, ನವದೆಹಲಿ, ಡೆಹ್ರಾಡೂನ್, ಜಮ್ಮು ಮತ್ತು ಕಾಶ್ಮೀರ.
Correct answer Dehradun. ವಿಶ್ವ ಮಳೆಕಾಡು ದಿನವನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: 21ನೇ ಜೂನ್, 22ನೇ ಜೂನ್, 23ನೇ ಜೂನ್, 24ನೇ ಜೂನ್. ಕರೆಕ್ಟ್ ಆನ್ಸರ್ 22ನೇ June. Queen club tennis tournament 2025ರಲ್ಲಿ ಯಾರು ವಿಜೇತರಾದರು? Options: Roger Federer, Novak Djokovic, Carlos Alcaraz, Rafael Nadal. Correct answer Carlos Alcaraz. ನಮ್ಮ ಶ್ರಮ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ರತಿದಿನದ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. Thank you. Thanks for watching.